Hi, hello, ನಮಸ್ಕಾರ ಕರ್ನಾಟಕ. ನಾನು ನಿಮ್ಮ Jayanth S Chakravarthy. So Kannada Filmistry ಇವತ್ತಿನ ಕಂಟೆಂಟ್ನಲ್ಲಿ ಸೊ ಹೊಸ ಸಿನಿಮಾ, ಸೊ ಹೊಸಬರ ಜೊತೆ. So sir, welcome to Kannada industry.
Hi sir, thank you sir, thank you.
ಹೇಗಿದ್ದೀರಾ ನೀವು?
ಚೆನ್ನಾಗಿದ್ದೀನಿ ಸರ್, ನೀವು ಹೇಗಿದ್ದೀರಾ?
ಸೂಪರ್ ಆಗಿದ್ದೀನಿ. ಸೊ ಮೇಡಮ್, ಸೊ ಅದೇ ನಾನು ಆವಾಗಲೇ ಹೇಳ್ತಾ ಇದ್ದಂಗೆ ಭಾವತೀರಾಯಣ, ಸೊ ಲಾಸ್ಟ್ ಮಂತು ತುಂಬ ಪ್ರಶಂಸೆ ಪಡೆದಂತಹ ಸಿನಿಮಾ ಕನ್ನಡ ಇಂಡಸ್ಟ್ರೀಲಿ, ಒಂಥರ ಸ್ಲೋ ಕಿಕ್ ಅಂತಲೇ ಹೇಳ್ಬೋದು.
ನಮಸ್ತೆ ಸರ್.
ಸೊ ಆ ಸಿನಿಮಾದಲ್ಲಿ ಮುಖ್ಯ ಭೂಮಿಕೆಯಲ್ಲಿ ಕಾಣಿಸ್ಕೊಂಡಿದ್ದೀರಾ.
ಹೌದು,
ಆ್ಯಂಡ್ ಈ ಸಿನಿಮಾದಲ್ಲಿ ಒಂಥರ ದೇವಿ ಪಾತ್ರದಲ್ಲಿ ಕಾಣಿಸ್ಕೊಂಡಿದ್ದೀರಾ ಅನಿಸ್ತಾ ಇದೆ. ಸೊ ಹೇಗಿದ್ದೀರಾ ನೀವು?
ಚೆನ್ನಾಗಿದ್ದೀನಿ ಸರ್, ನೀವು?
ಸೂಪರ್ ಆಗಿದ್ದೀನಿ. So and all the best ನಿಮ್ಮಿಬ್ಬರಿಗೂ.
Thank you, thank you sir.
Thank you, thank you sir, thank you so much.
Kadeema ಅನ್ನೋ ಸಿನಿಮಾ ಮೂಲಕ ಮತ್ತೆ ಸೊ ಈ ಮಂತ್ ರಿಲೀಸ್ ಆಗ್ತಾ ಇದೆ, ಸೊ 18th.
ಹೌದು ಹೌದು,
ಸೊ ಒಳ್ಳೇದಾಗ್ಲಿ ಅಂತ ಹೇಳ್ತಾ ಇಂಟರ್ವ್ಯೂ ಮುಗಿಸೋಣ, ಓಕೆನಾ?
ಸರಿ ಆಯ್ತು,
ಓಕೆ,
ಹೋಗೋಣ,
ಓಕೆ ಓಕೆ ಓಕೆ.
ಹೋಗೋಣ.
ಎಲ್ಲರೂ ಬಂದ್ಬಿಡಿ ಥಿಯೇಟ್ರಿಗೆ ಬರ್ತೀನಿ.
ಥಿಯೇಟ್ರಿಗೆ ಬಂದ್ಬಿಡಿ.
ಸೊ ಹೇಳಿ ಸ್ಟಾರ್ಟ್ ಮಾಡೋಣ ಇವಾಗ.
ಹ್ಞೂ
ಸೊ ನಾನು ಫಸ್ಟ್ಲಿ ನಿಮ್ಮನ್ನು ಕೇಳ್ತೀನಿ ಮೇಡಮ್. ಸೊ Kadeema ಅನ್ನೋ ಒಂದು ವರ್ಡ್ನ, ಅಂದ್ರೆ ಹೌದು, ಆಕ್ಚುಲಿ ಹುಡುಗರೇ ಬೈಸ್ಕೊಳ್ಳೋದು Kadeema, ಕದೀಮಿ ಅಂತ ಯಾರು ಬೈಸ್ಕೊಳಲ್ಲ.
ಹಾಂ,
ಸೊ ನೀವು ಯಾರಿಗಾದ್ರು ಬೈದಿರೋದಿದ್ಯಾ, ಇಲ್ಲ ನಿಮ್ ಫ್ಯಾಮಿಲಿಯಲ್ಲಿ ಯಾರಾದ್ರೂ ಬೈಸ್ಕೊಂಡಿರೋದಿದ್ಯಾ, ನಿಮ್ ತಮ್ಮ ಅಣ್ಣ ಆ ಥರ?
ಬೈದಿರ್ತಾರೆ
ಮನ್ಸಲ್ಲಿ ಬೈಕೊಂಡಿದ್ದೀನಿ, ಎದುರುಗಡೆಯಿಂದ ಬೈದಿಲ್ಲ.
ಬೈದಿಲ್ಲ,
ಇಲ್ಲ ಇಲ್ಲ, ಕೆಟ್ಟ ಪದ ಏನಲ್ಲ.
ಅಂತ ಕೆಟ್ಟ ಪದ ಏನಲ್ವಲ್ಲ, ಬೈಬೋದು.
ನಾರ್ಮಲ್. ಹೌದು, ಬಟ್ ಬೈಯಕ್ ಆಗ್ಬೇಕಲ್ಲ ಆ ಥರ ಡೈರೆಕ್ಟ್ ಆಗಿ.
ಹಾಂ, ಅಂದರೆ ನನ್ನಂಥ Kadeema ಅವ್ರಿಗೆ ಸಿಕ್ಕಿಲ್ಲ ಎಲ್ಲೂ, ಅದಕ್ಕೆ ಬೈದಿಲ್ಲ.
ಓಕೆ, ಹೇಳಿ ಮೇಡಮ್, ಯಾವ್ದಾದ್ರು ಒಂದು ಚಿಕ್ಕ ಇನ್ಸಿಡೆಂಟ್ ಆ ಥರ ಬೈಕೊಂಡಿದ್ದು.
ಅದೇ ನನಗೆ ತಮ್ಮ ಇದ್ದಾರೆ. ಸೊ ತುಂಬ ಈ ಥರ ಏನಾದ್ರು ರೇಗಿಸ್ತಾ ಇದ್ರೆ ಅವಾಗ ಮನ್ಸಲ್ಲಿ ಬೈಕೊಂಡಿರೋವಂಥದ್ದು.
ಓಕೆ, ಏನಂತ
ಸ್ಪೆಸಿಫಿಕ್ ಆಗಿ Kadeema ಅಂತ ಇರಲ್ಲ, ಸುಮ್ಮನೆ ಅದು ಆ ಥರ ಈ ಥರ ಅಷ್ಟೆ.
ಅದು ಬಿಟ್ಟರೆ Kadeema ಟೀಮಲ್ಲಿ ಯಾರ್ಯಾರು ಟೆಕ್ನಿಷಿಯನ್ಸ್ ಇದ್ದಾರೆ ಅವ್ರಿಗೆಲ್ಲ ಬೈಕೊಂಡಿರ್ತಾರೆ.
ಅಯ್ಯೋ ಸುಳ್ಳೆ, ಈ ಥರ ಇದಾಗ್ಬಿಡುತ್ತೆ, ಟೆಕ್ನಿಷಿಯನ್ಸ್ಗೆಲ್ಲ ಬೈತಾ ಇದ್ದಾರೆ ಅಂತ ನೋಡಿ.
ಅದೆಲ್ಲ ಅದಕ್ಕೆ ಒಬ್ರು ದೊಡ್ಡ ಟೆಕ್ನಿಷಿಯನ್ ಇಲ್ಲೇ ಇದ್ದಾರೆ, ಕರೆಸ್ತೀನಿ.
ಅಬ್ಬಾ,
ಓಕೆ, ಸೊ ಅಂದ್ರೆ ಮನ್ಸಲ್ಲಿ ಬೈಕೋತೀರಾ, ಡೈರೆಕ್ಟಾಗಿ ಬೈಯಲ್ಲ.
ಡೈರೆಕ್ಟಾಗಿ ಬೈಯಲ್ಲ.
ಇವಾಗ ನನ್ ಬೈಕೊಂಡ್ರೇನೋ, ಬಂದು ಆಲ್ರೆಡಿ 15 ನಿಮಿಷ 20 ನಿಮಿಷ ಆಯ್ತು, ಇನ್ನು ಅವ್ರ ಜೊತೆಗೆ ಮಾತಾಡ್ತಿದ್ದಾರೆ.
ಇಲ್ಲ ಇಲ್ಲ, ನೀವು ಬೈಕೊಂಡಿರ್ಬೋದು, ನಂದೇ ಲೇಟ್ ಆಯ್ತು ಇವತ್ತು.
ಹೌದು, ಬೈಕೊಂಡೆ.
ಏನು ಟೈಟ್ಲ್ ತಕ್ಕನಾಗಿದ್ದಾರೆ ಇವರು ಅಂತ.
ನೋಡಿ ಈಗೆಲ್ಲ ಟೈಟಲ್ ತಕ್ಕನಾಗಿದ್ದಾರೆ, ಇಂಥದ್ದೇ ಕೆಲಸ
ಹೇಳಿ ಸರ್, ನೀವು ಬೈಸ್ಕೊಂಡಿರ್ತೀರಾ? ಮೋಸ್ಟ್ಲಿ ಈ ವರ್ಡ್ ಅಲ್ಲಿದ್ರು ಯಾವ್ದೋ ಒಂದು ವರ್ಡ್ ಬೈಸ್ಕೊಂಡಿರ್ತಾರೆ ಹುಡುಗರು.
ಅದು ಹೆಂಗೆ ಅಂತಂದರೆ ಸರ್, ನಾನು ನೋಡಿ ಟೈಟಲ್ ಇಟ್ಟಿದ್ದು ನಮ್ಮ ಟೀಮು, ಹಂಗಾಗಿ ಬೈಸ್ಕೊಳ್ಳೋಂಥ ಅವಶ್ಯಕತೆನೆಲ್ಲ ಫಿಕ್ಸ್ ಆಗಿಬಿಟ್ಟಿದೆ ಅದು ಟೈಟಲ್ ನನಗೆ.
ಹೌದಾ?
ಹಂಗಾಗಿ Kadeema ಅನ್ನೋ ಟೈಟಲ್ ಅಂತಂದರೆ ಸಿನಿಮಾ ತಂಡಕ್ಕೆ ಎಲ್ಲರಿಗೂ ತುಂಬ ಇಷ್ಟ ಆಯಿತು. ಏನಕ್ಕಂದರೆ ಫಸ್ಟ್ ಕೊಟ್ಟಿದ್ದೆ ಅದು ದೊಡ್ಡ Kadeema, ಅದು ನಮ್ಮ ಮ್ಯೂಸಿಕ್ ಡೈರೆಕ್ಟರ್ ಶಶಾಂಕ್ ಶೇಷಗಿರಿ ಅಂತ ಅವರೇ ಕೊಟ್ಟಿದ್ದ ಟೈಟಲ್ ಇದು. ಸೊ ಅವ್ರು ಹೆಂಗೆ Kadeema ಆಗಿದ್ರು ಆ ಟೈಟಲ್ನ ಎತ್ತಿ ನಮ್ಮ ಸಿನಿಮಾ ಕೊಟ್ಟಿದ್ದಾರೆ.
ಓಕೆ
ಸೊ ಹಂಗಾಗಿ Kadeema ಅನ್ನೋದು ಶುರು ಆಯಿತು.
okay. And KR ಮಾರ್ಕೆಟಲ್ಲಿ ಕಂಪ್ಲೀಟ್ ಸಿನಿಮಾ ಶೂಟ್ ಮಾಡಿರೋದು ಅಂತ ಕೇಳ್ಪಟ್ಟೆ.
ಹೌದು.
ಸೊ ಅದಕ್ಕೂ ಅಂದ್ರೆ ನೀವು ನೋಡಿದಂತಹ KR market ಹೆಂಗಿತ್ತು ಮುಂಚೆ, ಈ ಶೂಟಿಂಗ್ ಟೈಮಲ್ಲಿ ಏನಾದ್ರು ಹೊಸದಾಗಿ ಏನಾದ್ರು ಸಿಗ್ತಾ ಅಲ್ಲಿ ಹೋದಾಗ ಅಂತ?
ಅಂದರೆ ನಾವು ಅಂದರೆ ಚಿಕ್ಕ ವಯಸ್ಸಲ್ಲೆಲ್ಲ ನಮ್ಮ ತಂದೆ ತಾಯಿದಿರ ಜೊತೆ ಎಲ್ಲ ಈ ವರಮಹಾಲಕ್ಷ್ಮಿ ಹಬ್ಬ ಬಂದಾಗ, ಗಣೇಶ ಹಬ್ಬ ಬಂದಾಗ ಈ ಥರ ಹೂವಿನ ಮಾರ್ಕೆಟ್ಗೆಲ್ಲ ಹೋಗಿ ಅಭ್ಯಾಸ.
ಮಾರ್ಕೆಟಲ್ಲಿ ಹೋಗೋದು.
ಸೊ ಅವಾಗ ಹೆಂಗೆ ಅಂತಂದರೆ ನಮಗೆ ಒಂದು ಕೈಗೂ ಅವ್ರ ಕೈಗೂ ಒಂದು ದಾರ ಕಟ್ಟಬೇಕಾಗಿತ್ತು ಅಂಥ ಸಿಚುವೇಶನ್. ಯಾಕಂದರೆ ಜನ ಜಂಗುಳಿ ಹಂಗಿರುತ್ತೆ ಅಲ್ಲಿ, ಮಕ್ಕಳು ತಪ್ಪಿಸ್ಕೊಂಡ್ಬಿಡ್ತಾರೆ ಅನ್ನೋ ಕಾನ್ಷಿಯಸಲ್ಲಿ ಹಂಗೆ ಅಷ್ಟು ಜನ.
ಹೌದೌದು,
ಮಾರ್ಕೆಟಲ್ಲಿ ಸೇರ್ತಾರೆ, ಅದು ನಿಮ್ಗೆಲ್ರಿಗೂ ಗೊತ್ತಿರೋ ಒಂದು ವಿಷಯ. ಅಲ್ಲಿ ಹೋಗಿ ನಾವು ಕ್ಯಾಮ್ರಾ ಇಟ್ಟು ಆರ್ಟಿಸ್ಟ್ಗಳನ್ನೆಲ್ಲ ಅರೇಂಜ್ ಮಾಡಿ ನಾವು ಶೂಟಿಂಗ್ ಮಾಡ್ತೀವಿ ಅಂತಂದರೆ ಅದು ತುಂಬ ದೊಡ್ಡ ಟಾಸ್ಕ್ ಅದು. ಸೊ ಏನೋ ದೇವ್ರ ದಯದಿಂದ, ನಮ್ಮ ಟೆಕ್ನಿಷಿಯನ್ಗಳ ದಯದಿಂದ, ಪ್ರೊಡ್ಯೂಸರ್ ದುಡ್ಡು ಚೆನ್ನಾಗಿ ಕೊಟ್ಟಿದ್ದಕ್ಕೆ ನಾವು KR ಮಾರ್ಕೆಟಲ್ಲಿ ಚೆನ್ನಾಗಿ ಶೂಟ್ ಮಾಡಿದ್ದೀವಿ.
ಓಕೆ ಮೇಡಮ್, ನೀವು ಹೋಗಿದ್ರಾ, ಹೋಗ್ತಿದ್ರಾ KR market?
KR ಮಾರ್ಕೆಟಿಗೆ ಹೋಗಿದ್ದೆ, ಬಟ್ ಇಷ್ಟು ಒಂಥರ ಶೂಟ್ ಬೇರೆ ಬೇರೆ ಸೆಗ್ಮೆಂಟ್ಸ್ ಆಫ್ KR ಮಾರ್ಕೆಟಲ್ಲಿ ಶೂಟ್ ಮಾಡಿದ್ವಿ. ಒಂದು ಫ್ಲವರ್ ಮಾರ್ಕೆಟ್ ಇದೆಯಲ್ಲ, ಫುಲ್ ಅಲ್ಲಿ ಶೂಟ್ ಮಾಡಿದ್ವಿ, ಅದು ತುಂಬ ಚೆನ್ನಾಗಿತ್ತು. ನೀವು ಸಾಂಗಲ್ಲಿ ನೋಡಿರ್ತೀರ, ಒಂದು ಒಳ್ಳೆ ಕಂಟಿನ್ಯೂ ಶಾಟ್ ಇದೆ, ಎಲ್ಲ ಹೂ ಹಾಕ್ತಾ ಇರ್ತಾರೆ, ಅದು ತುಂಬ ಇಷ್ಟ ಆಯ್ತು ನಂಗೆ.
ನಿನ್ನೆ ರಿಲೀಸ್ ಆಯ್ತು.
ಅದೊಂದು. ಇನ್ನೊಂದು ಕ್ಲಾಕ್ ಮೇಲ್ಗಡೆ ಒಂದು ಟವರ್ ಇದಿದೆ, ಅಲ್ಲಿ ಒಂದು ಇಂಪಾರ್ಟೆಂಟ್ ಸೀನೇ ಶೂಟ್ ಮಾಡಿದೀವಿ, ಅದು ತುಂಬ ಇಷ್ಟ ಆಯ್ತು ನನಗೆ. ಹಿಂಗೆ ಹೋಗ್ತಾ ದಾರಿಲಿ ನೋಡಿರ್ತೀವಿ ಅಷ್ಟೇ, ಬಟ್ ಯಾವತ್ತೂ ಅನ್ಕೊಂಡಿರಲ್ಲ ಅಲ್ಲಿ ಶೂಟ್ ಮಾಡಿ.
ಈಗ ಫ್ಲೈ ಓವರ್ ಪಕ್ಕನೇ ಒಂದು ರೆಡ್ ಫೋರ್ಟ್ ಥರ ಬಿಲ್ಡಿಂಗ್ ಇದೆಯಲ್ಲ, ಅದ್ರ ಮೇಲ್ಗಡೆನೇ ನಾವು ಸೆಟ್ ಹಾಕ್ಬಿಟ್ಟಿದ್ವಿ.
ಹಾ ಹಾ, ತುಂಬಾ ಚೆನ್ನಾಗಿ ವರ್ಕ್ ಆಯ್ತು, ಸಿಕ್ತು.
ಅದು ತುಂಬ ಚೆನ್ನಾಗಿ ವರ್ಕ್ ಆಯಿತು, ಫ್ರೇಮ್ ಚೆನ್ನಾಗಿ ಸಿಕ್ತದು,
ಪ್ಲಸ್ ನಾವು ಅನ್ಕೊಂಡಿರಲ್ವಲ್ಲ ಅಲ್ಲಿ ಶೂಟ್ ಮಾಡ್ತೀವಿ ಅಂತ, ಜಸ್ಟ್ ನೋಡಿರ್ತೀವಿ ಅಷ್ಟೇ ಅದು.
ನೋಡಿರ್ತೀವಿ,
ಹಾ, ಸೊ ಹಾಗೆ
ಓಕೆ, ಸೊ ಈಗ ಕಂಪ್ಲೀಟ್ ಆಗಿ KR market ಗಲ್ಲಿಗಲ್ಲೆಲ್ಲ ನೋಡ್ಕೊಂಡ್ರೆ
ನೋಡ್ಕೊಂಡಿದೀವಿ ಈಗ ಎಲ್ಲೆಲ್ಲಿ ಎಲ್ಲ ಪ್ರತಿಯೊಂದು
ಎಲ್ಲ ಎಲ್ಲ ನೋಡ್ಬಿಟ್ಟಿದ್ದೀವಿ, ಎಲ್ಲ ಗೊತ್ತು, ಎಲ್ಲೆಲ್ಲಿ ಏನು ಸಿಗುತ್ತೆ ಎಲ್ಲ ಗೊತ್ತು ಇವಾಗ ನಮಗೆ.
ಎಲ್ಲ ಎಲ್ಲ ಹೋಗಿ.
ನೀವು ಬನ್ನಿ ಶಾಪಿಂಗ್ ಹೋಗೋಣ.
ಖಂಡಿತ ಸರ್, ಹೋಗೋಣ. ಇದು ಮುಗಿಸ್ಕೊಂಡು ಹೊರಟ್ಬಿಡೋಣ.
ನಾವೇ ಸಜೆಷನ್ ಕೊಡ್ಬೋದು, ಎಲ್ಲಿ ಯಾವ ತರದ್ ಎಲ್ಲಿ ತಗೋಬೋದು, ಎಲ್ಲಿ
ಆಮೇಲೆ ಸುಮ್ಮನೆ ಬರಂಗಿಲ್ಲ ಅಲ್ಲೆಲ್ಲ, ಆಮೇಲೆ ಅಲ್ಲೆಲ್ಲ ಆಮೇಲೆ ಸುಮ್ಮನೆ ಬರಂಗಿಲ್ಲ, ಎಲ್ಲರಿಗೂ Kadeema ಸಿನಿಮಾ ನೋಡಬೇಕು ಅಂತ ನೀವು ಹೇಳ್ಬೇಕು ಅಲ್ಲಿ.
ಗೈಡೇ ಆಗ್ಬೋದು ಬಿಡಿ ನೀವೀಗ ಹೋಗಿ.
ಹೇಳಿದ್ರೆ. ಹಾ, ಕರೆಕ್ಟ್, ಹೌದು.
ಓ
ಸುಮ್ಮನೆ ಒಂದೆಲ್ಲ ತಗೊಂಡೋಗ್ಬಿಡೋಣ ಅಂತ ನೀವು.
ಆಯ್ತು ಬಿಡಿ ಸರ್, ಹೇಳೋಣ ಬಿಡಿ, ನೀವು ಅಷ್ಟು ಕೊಡಿಸ್ತಾ ಇದ್ದೀರಾ ಅಂತ.
ಓ ನಮ್ಗೆ ಯಾಕೆ
ಹೇಳಿ ಸೊ ಮತ್ತೆ ಹೇಗೆ ಸರ್, ಹೇಗೆ ಅಂದ್ರೆ ಯಾವ ತರ ಕನೆಕ್ಟ್ ಆದ್ರಿ ಟೀಮ್ ಎಲ್ಲ, ಹೆಂಗಾಯ್ತು ಇದೆಲ್ಲ?
ಅಂದರೆ ಮೊದಲಿಗೆ ಸ್ವಲ್ಪ ಬೇರೆ ಬೇರೆ ಟೀಮೆಲ್ಲ ಇತ್ತು, ನಮ್ಗೆ ಅದನ್ನೆಲ್ಲ ಸೆಟ್ ಆಗಲ್ಲ ಅಂತ ಅಂದ್ಕೊಂಡು ನಮ್ಮ ಮ್ಯೂಸಿಕ್ ಡೈರೆಕ್ಟ್ರು ಯಾವಾಗ ಬಂದರು ನಮ್ಮ ಟೀಮಿಗೆ ಜಾಯ್ನ್ ಆದರು, ಅವರು ಇದೆಲ್ಲ ವರ್ಕ್ ಆಗಲ್ಲ, ಇದು ಒಂದು ಸ್ವಲ್ಪ ಚೆನ್ನಾಗಿ ಲೀಡ್ ಮಾಡೋವಂಥ ವ್ಯಕ್ತಿ ಬೇಕು ಅಂದಾಗ ನಮ್ಮ ವಿಕ್ರಾಂತ್ ರೋಣ ಮೂವಿಯೆಲ್ಲ EP ಮಾಡಿದ್ದು ಭೀಮೇಶ್ ಬಾಬು ಅವರು, ಅವರೇ ಇಂಟ್ರೊಡ್ಯೂಸ್ ಮಾಡಿದ್ದು ನಮ್ಮ ಶಶಾಂಕ್ ಶಶಿ ಅವರು. ಅವ್ರು ಬಂದಾಗ ಕಂಪ್ಲೀಟ್ ಟೀಮೇ ಬದಲಾಯಿತು, ಇನ್ಕ್ಲೂಡಿಂಗ್ ಡೈರೆಕ್ಟ್ರಿಂದನೂ ಬದಲಾಯ್ತಾ ಹೋಗ್ತು. ಸೊ ಹಂಗಾಗಿ ಅವಾಗ ನಮಗೊಂದು ಒಪ್ಪಂತು, ಅಂದರೆ ಒಬ್ಬರು ಟೀಮ್ ಲೀಡರ್ ಬಂದ್ರಲ್ಲ, ನಾವು ಇವಾಗ ಚೆನ್ನಾಗಿ ಶುರು ಅಂದರೆ ಇವಾಗ ನೀವೇನು ಇಷ್ಟು ಮಾರ್ಕೆಟಲ್ಲ ಅಂತ ಕೇಳಿದ್ರಿ, ಅದು ಅವರಿಂದನೇ ಬಂದಿದ್ದು. ಈ ಸಬ್ಜೆಕ್ಟ್ನ ಈ ಸ್ಕ್ರಿಪ್ಟ್ನ ನೀವೆಲ್ಲೋ ಚೀಟ್ ಮಾಡಿ ಮಾಡೋದಾಗಲಿ, ಎಲ್ಲೋ ಸಿಂಪಲಾಗಿರೋ ಮಾರ್ಕೆಟಲ್ಲಿ ಮಾಡೋದಾಗಲಿ, ಇಲ್ಲ ಎಲ್ಲೋ ಒಂದು ಹಳ್ಳಿ ಕಡೆ ಮಾಡೋದು ಬದಲು ಇಲ್ಲ, ಇದು ಮೇಯ್ನು ಸಿಟಿ ಮಾರ್ಕೆಟಲ್ಲಿ ಮಾಡಿದ್ರೇ ಈ ಸ್ಕ್ರಿಪ್ಟಿಗೆ ಒಂದು ತಾಕತ್ತು, ನೀವು ಇಲ್ಲಿ ಮಾಡಲೇಬೇಕು ಅಂತ ಅವ್ರು ಕಾಂಪ್ರಮೈಸ್ ಆಗೋ ಮನುಷ್ಯನೇ ಇಲ್ಲ ಫಸ್ಟ್ ಆಫ್ ಆಲ್. ಆ ವಿಷಯದಲ್ಲಿ ಪ್ರೊಡ್ಯೂಸರ್ಗೂ ಅವ್ರಿಗೂ ಪರ್ಸ್ನಲಿ ಡೈರೆಕ್ಟ್ರು ನಾವು ಹೀರೋ ಎಲ್ಲ ಬಿಟ್ಬಿಡಿ, ಅವ್ರು ಸಖತ್ ಫೈಟ್ ಮಾಡಿದ್ದಾರೆ. ಸೊ ಹಂಗಾಗಿ ಮಾರ್ಕೆಟಲ್ಲಿ ನೀವು ಪದೇ ಪದೇ ಏನಕ್ಕೆ ಇಷ್ಟೆಲ್ಲ ಕೇಳಿದ್ರೆ ಆ credit goes to Babu sir. ಚೆನ್ನಾಗಿ ಅವ್ರ ಕಡೆಯಿಂದ ನಮಗೆ ಎಲ್ಲ ಪರ್ಮಿಷನ್ ಆಗಲಿ, ಪೊಲೀಸ್ ಡಿಪಾರ್ಟ್ಮೆಂಟಿಂದ ಅವರೆಲ್ಲ ತುಂಬ ಸಪೋರ್ಟ್ ಮಾಡಿದ್ರು ಸರ್, BBMP ಅವರಾಗಿರಲಿ, ಪೊಲೀಸ್ ಡಿಪಾರ್ಟ್ಮೆಂಟಲ್ಲಿ. ಯಾಕಂದರೆ ನಾವು ಒಂದು 10ರಿಂದ 11 ದಿನ ಮಾಡಿದ್ದೀವಿ ಶೂಟಿಂಗ್ ನಾವು ಮಾರ್ಕೆಟ್ ಮೇಲೆ. ಒಂದು ದಿನ ಅರ್ಧ ದಿನ ಮಾಡೋದೇ ಭಾರಿ ಕಷ್ಟವಾದ ಕೆಲಸ ಅಲ್ಲಿ. ಅಂತಂದರೆ 10-11 ದಿನ ಮಾಡಿದ್ದೀವಿ ಅಂದರೆ ಅದರಲ್ಲಿ ಎಲ್ಲರ ಸಹಕಾರದಿಂದನೇ ಅದು ನಡೆದಿದ್ದು.
ಸೂಪರ್. ಆ್ಯಂಡ್ ನೀವು ಮೇಡಮ್ ಹೆಂಗೆ ಕನೆಕ್ಟ್ ಆದ್ರಿ? ಇದು ಫಸ್ಟ್ ಆಗಿದೆ ಇಲ್ಲ ಭಾವತೀರಯಾನ ಫಸ್ಟ್ ಆಗಿದೆ, ಹೇಗೆ?
ಭಾವತೀರಯಾನ ಇದು ಆಲ್ಮೋಸ್ಟ್ ಪ್ಯಾರಲ್ ಪ್ಯಾರಲ್ ಆಗಿ ನಡೀತಾ ಇದೆ, because ಭಾವತೀರಯಾನ ಸೆಗ್ಮೆಂಟ್ಸಲ್ಲಿ ಶೂಟ್ ಮಾಡಿದ್ರು. ಸೊ ಮಧ್ಯೆ ತುಂಬ ಗ್ಯಾಪ್ ಇತ್ತು. ಅದೇ ಸಿಮಿಲರ್ ಟೈಮಲ್ಲಿ ಇದು ಕೂಡ ಒಂದು ಆಡಿಷನ್ ಮುಖಾಂತರ ಒಬ್ಬರು ರಾಜೇಶ್ ಅಂತ ಕಾಸ್ಟಿಂಗ್ ಅವ್ರ ಥ್ರೂ ಬಂದಿತ್ತು. ಇವ್ರು ಹೇಳಿದಾಗ ಭೀಮೇ ಸರ್ ಇದ್ರು ಅವತ್ತು ಆಡಿಷನ್ ಡೇ. ಆ್ಯಂಡ್ ಅವ್ರು ಹೇಳಿದ್ರು, ತುಂಬ ಇಂಡಸ್ಟ್ರಿಯಲ್ಲಿ ತುಂಬ ವೆಟರನ್ ಇವರಿದ್ದಾರೆ, ಅಂದರೆ if he is backing the script you could understand ಎಷ್ಟು ಚೆನ್ನಾಗಿದೆ ಈ ಸ್ಕ್ರಿಪ್ಟ್ ಅನ್ನೋದು ಒಂದು ಅದೊಂದಿತ್ತು. ಇನ್ನೊಂದು ಒಂದು ಇಂಟೆನ್ಸ್ ಸೀನ್ನ ಪರ್ಫಾರ್ಮ್ ಮಾಡೋಕ್ಕೆ Sai Pradeep ಸರ್ ಡೈರೆಕ್ಟರ್ ಕೊಟ್ಟಿದ್ರು. ಸೊ ಆ ಸೀನ್ ಪರ್ಫಾರ್ಮ್ ಮಾಡ್ತಾನೆ ಅನ್ನಿಸ್ತು, ಈ ಕ್ಯಾರೆಕ್ಟರ್ಗೆ ಒಳ್ಳೆ ಪರ್ಫಾರ್ಮೆನ್ಸ್ ಸ್ಕೋಪ್ ಇರುತ್ತೆ, ಕ್ಯಾರೆಕ್ಟರ್ ಆರ್ಕ್ ಇದೆ ಅನ್ನುವಂಥದ್ದು. ಇನ್ನೊಂದು ಈ ಕ್ಯಾರೆಕ್ಟರ್ ಬಂದು ರಂಗಭೂಮಿ ನಟಿ, ಹಾಗೆ ಅದಕ್ಕೆ ನೀವು ಇದು ದೇವಿ ಲುಕ್ ಇದೆ, ಬೇರೆ ಬೇರೆ ಲುಕ್ ಕೂಡ ಇದೆ.
ಓಕೆ,
ಸೊ ನನಗೆ ಅದೊಂದು ಸ್ವಲ್ಪ ಇಂಟ್ರೆಸ್ಟಿಂಗ್ ಅನ್ನಿಸ್ತು. ಸೊ ಆಡಿಷನಿಂದ ಸ್ಟಾರ್ಟ್ ಆಯಿತು ಜರ್ನಿ, ಅಂದರೆ ಟೀಮ್ ಜೊತೆ. ಅಲ್ಲಿಂದ ಹಾಗೆ ಆಡಿಷನ್ ಆದಮೇಲೆ ಸೆಲೆಕ್ಟ್ ಆಗಿ ಇದಾಗಿ ಶೂಟಿಂಗ್ ಆಗಿ ಇವಾಗ ರಿಲೀಸಿಗೆ ರೆಡಿ ಆಗಿ ಹೊರಗೆ ಬಂದಿದ್ದೆ.
ಈಗ ಒಂದು ಚಿಕ್ಕ ಟಾಸ್ಕ್ ಕೊಡೋಣ ಅಂತ, ಸ್ವಲ್ಪ ಇಂಟ್ರೆಸ್ಟಿಂಗ್ ಆಗಿರಲಿ ಇಂಟರ್ವ್ಯೂ.
ಓಕೆ,
ಅವತ್ತು ನೀವು ಆಡಿಷನ್ ದಿನ ತುಂಬ ಇನ್ವಾಲ್ವ್ ಆಗ್ಬಿಟ್ಟು ಮಾಡಿದ್ರಂತೆ, ಚಿಕ್ಕ ತುಣುಕನ್ನ ಏನಾದ್ರು ನೆನಪಿದ್ರೆ ಮಾಡ್ಬೋದಾ?
ಅಯ್ಯೋ ಈಗ ಸ್ವಲ್ಪ ಕಷ್ಟ ಸರ್, ಆ ಸೀನ ನೆನಪಿಸ್ಕೊಂಡು ಸ್ವಲ್ಪ ಇಂಟೆನ್ಸ್ ಆಗಿತ್ತು, ಡೈಲಾಗ್ನ ನೆನಪಿಸ್ಕೊಂಡು ಮಾಡೋದು ಸ್ವಲ್ಪ ಕಷ್ಟ ಅನ್ಸುತ್ತೆ.
ನೋಡಿ ಚಿಕ್ಕದಾಗಿ.
ಏನು ಹೇಳಿ ಸರ್?
ಅಂದರೆ ಅವ್ರ ಆಡಿಷನ್ ದಿನ ತುಂಬ ಇನ್ವಾಲ್ವ್ ಆಗಿ ಚೆನ್ನಾಗಿ ಮಾಡಿದ್ರಂತ ಅವತ್ತು.
ಹ್ಞೂ
ಸೊ ಎಮೋಷ್ನಲಿ ಫುಲ್ ತಗೊಂಡು ಅದನ್ನ ಒಂದು ಲೈನ್ ಹೇಳಿ ಸಾಕು ಅಂತ ಕೇಳಿ.
ಅದು ಏನಂತಂದರೆ ಇವರು ತುಂಬ ಸಿನಿಮಾ ಮಾಡ್ತಾ ಇರ್ತಾರಲ್ಲ ಸರ್, ಹಂಗಾಗಿ ನಮ್ಮ
ಮರ್ತೋಗುತ್ತೆ ಅಂತ ಇಲ್ಲ ಸರ್,
ಮರ
ಫಿಲಮ್ದೆಲ್ಲ ಮರ್ತೋಗಿರ್ತಾರೆ.
ರಂಗಭೂಮಿ ಕಲಾವಿದರು ನೀವು
ನೋಡಿ ಇವರು
ಸೊ ದಯವಿಟ್ಟು ನೀವು ಆ ಥರದೆಲ್ಲ ಕೇಳಿ ಪಾಪ ನಮ್ಮ
ಮರ್ತೋಗೋದು ಚಾನ್ಸೇ ಇಲ್ಲ.
ನೋಡಿ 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 ಹಿಂಗೆ ಅಂತ.
ಹೀರೋಯಿನ್ಗೆ ಯಾಕೆ ಹಿಂಸೆ ಕೊಡ್ತೀರಾ, ಪಾಪ ಅವರು.
ಅಲ್ಲ, ಇಷ್ಟು ಬೇಗ ನೀವು ಅವ್ರನ್ನ ಕವರ್ ಅಪ್ ಮಾಡ್ಕೊಂಡ್ ಬರ್ತಿದ್ರಲ್ಲ, ನಮ್ ಕಂಟೆಂಟ್ ಏನಾದ್ರು ಬೇಕು ಅಂತ ಕೇಳ್ತಿದ್ರ
ಅಲ್ಲ ಸರ್, ಇವಾಗ ಈಗ
ಅಲ್ಲ, ನಾನು ಫಸ್ಟು ಇವರು wow nice is supporting me ನೋಡಿದ್ರೆ ಹಂಗೂ ಈ ಮಗುನ ಚೂಡ್ತಾನೆ ಇರ್ತಾರೆ, ಆಮೇಲೆ ತೊಟ್ಲು ಇದು ಆ ಥರ ಆಯ್ತು ಸ್ವಲ್ಪ.
ಅಲ್ಲ ಇಲ್ಲ ಸರ್,
ನೋಡಿ, ಅವರೇ ಹೇಳ್ತಿದ್ರೆ ನಾನ್ ಮಾಡಕ್ ರೆಡಿ,
ನೋಡಿ ಇವ್ರು,
ಇವಾಗ ನಾನೊಂದು ಸಿನಿಮಾ ಮಾಡಿದ್ದೀನಿ, ನಂದು ಏನಾರು ಕೇಳಿ ಪಟ್ ಅಂತ ಹೇಳ್ತೀನಿ ಸರ್. ಯಾಕಂದ್ರೆ ನಮ್ದು ಒಂದೇ ಸಿನಿಮಾ
ಹಾ ನೋಡಿ ಇವ್ರ ಹತ್ರ ಹೇಳ್ಸಿ, ನೋಡಿ ಇವ್ರ
ನಿಮ್ದಕ್ಕೂ
ಅಲ್ಲ,
ಹತ್ರ ಹೇಳಿಸ್ಬೇಕು ಈಗ
ಬರ್ತೀರಿ.
ನಮ್ದು ಒಂದೇ ಸಿನಿಮಾ.
ಹೇಳಿಸ್ಲೇಬೇಕು ನೀವು ಖಂಡಿತ, ಇವ್ರ ಹತ್ರ ಹೇಳಿಸ್ಲೇಬೇಕು.
ಬಟ್ ಇವರು ತುಂಬ ಸಿನಿಮಾ ಮಾಡ್ತಾ ಇರ್ತಾರೆ, ತೆಲುಗು ಎಲ್ಲ ಮಾಡ್ತಾ ಇದ್ದಾರೆ. ಈಗ ಮುಗೀತವ್ರದ್ದು, ಇನ್ನೇನು ಹೊರಟ್ರವ್ರು, ಇನ್ನೇನು ಫ್ಲೈಟಲ್ಲಿ ಹಿಂಗೆ ಟಾಟಾ ಮಾಡಬೇಕು.
ಅಬ್ಬಾ ಅಯ್ಯೋ ರಾಮ,
ಓ ಮೈ ಗಾಡ್,
ನೀವು ನಮ್ಮ ಸಿನಿಮಾ ಡೈಲಾಗೆಲ್ಲ ಕೇಳ್ತೀರ,
ನನಗೆ ಇದಕ್ಕೇನು ಖುಷಿ ಪಡ್ಬೇಕಾ ಬೇಡವಾ ಅಂತ ನನಗೆ ಕನ್ಫ್ಯೂಸ್.
ಅದೇ ನೋಡಿ ಹೆಂಗೆ ಹೇಳ್ತಿದ್ದಾರೆ. ಇಲ್ಲ ಸರ್, ಇಲ್ಲ ನಿಮ್ಮ ಹತ್ರನೂ ಡೈಲಾಗ್ಸ್ ಹೇಳ್ಸೇ ಹೇಳಿಸ್ತೀನಿ, ಅವರಿಂದ ಬರೋಣ ಅಂತ ಅಲ್ಲಿಗೆ ಹೋದೆ.
ಇಲ್ಲ, ಇವ್ರ ಹತ್ರ ನೀವು ಒಂದು ಡೈಲಾಗ್ ಹೇಳಿಸ್ಲೇಬೇಕು ಈಗ.
ನೀವು ಇಷ್ಟೊತ್ತು ಆನ್ಸರ್ ಮಾಡೋದು
ಬೇಡ ಬೇಡ ಬೇಡ, ಇವ್ರ ಹತ್ರ ಹೇಳಿಸ್ಲೇಬೇಕು. ನೋಡಿ ಪರ್ಫೆಕ್ಟ್ ನೆನ್ಪಿಟ್ಕೊಂಡಿದ್ದಾರೆ ಎಲ್ಲ ಡೈಲಾಗ್ಸ್ನ, ಅವ್ರ ಹತ್ರ ಹೇಳಿಸಿ
ಅವ್ರು ಹೇಳಿದ್ರೆ ನಾವು ಹೇಳ್ತೀವಿ.
ಹೇಳಿ ಮೇಡಮ್. ಆಯ್ತು ನೋಡೋಣ.
ಸರ್. ನಿಜ ನೆನಪಿಲ್ಲ ಸರ್ ಸ್ವಲ್ಪ.
ಅವ್ರು ಹೇಳಿದೆ ನಿಜ ಮಾಡ್ತಿದ್ದೀರಾ ನೀವು?
ಇಲ್ಲ ಹಾಗಂತಲ್ಲ, ಆ ಸೀನ್ ಫಸ್ಟ್ ಆಫ್ ಆಲ್ ಸ್ವಲ್ಪ ಇಂಟೆನ್ಸ್ ಆಗು ಇತ್ತು ಆ್ಯಂಡ್ ಅದೊಂದು ಸ್ವಲ್ಪ ಪ್ರಿಪ್ರೇಷನ್ ತೊಗೊಂಡು ಮಾಡಿದ್ರೆ ಬೆಟರ್ ಅನ್ಸುತ್ತೆ. ಇಲ್ಲಾಂದ್ರೆ ಅಲ್ಲೂ ಇಲ್ಲ ಇಲ್ಲೂ ಇಲ್ಲ ಆಗಿ ಆಭಾಸ ಆದರೆ ಕಷ್ಟ. ಸೊ ಫಸ್ಟ್ ಅವ್ರು ಮಾಡಲಿ, ನಾನು ಸ್ವಲ್ಪ ಅಷ್ಟೊತ್ತಂಗ ಥಿಂಕ್ ಮಾಡ್ಕೋತೀನಿ.
ಹಾ ಸರಿ, Done sir, ready.
ಏನು ಸರ್
ನೀವು ಹೆಂಗೆ ಆಡಿಷನ್ ಕೊಟ್ರೆ? ಸೊ ಅವತ್ತಿನ ಅನುಭವ ಒಂದು ಚಿಕ್ಕದಾಗಿ ಹೆಂಗ್ ಮಾಡಿದ್ರೆ ಒಂಚೂರು.
ಅಂದರೆ ಆಡಿಷನ್ ಮಾಮೂಲಿ ಸರ್, ನಮಗೆ ಪ್ರದೀಪ್ ಅವರು ಒಂದು ಸ್ವಲ್ಪ ಏನೋ ಕೊಟ್ಟಿದ್ದರು.
ಹಾ
ನಾನೇನು ಮಾಡಿದೆ, ಪ್ರೊಡ್ಯೂಸರ್ ನನ್ನ ಕಡೆ ಇರೋದ್ರಿಂದ ನಾನೇನೇ ಹೇಳಿದ್ರು ಓಕೆ ಮಾಡ್ಬಿಟ್ಟು ಕಳಿಸ್ಬೇಕು, ಸರಿರಲ್ಲ ಅಂತ ನಮ್ಮ ಡೈರೆಕ್ಟ್ರಿಗೆ ಹೇಳಿದ್ದೆ. ಹಂಗಾಗಿ ಎಲ್ಲ ವರ್ಕೌಟ್ ಆಗೋಯ್ತು.
ನೋಡಿ, ಡೈರೆಕ್ಟರ್ ಕೇಳಿಸ್ಕೋಬೇಕಾಯ್ತು ಇದು ನೀಟಾಗಿ
ನೋಡಿ ಮೆಲ್ಲಕ್ಕೆ ಅವ್ರು ಜಾರ್ಕೋತಾರೆ
ಡೈಲಾಗ್ ಹೇಳಿ ಅಂದ್ರೆ ಕತೆ ಹೇಳ್ತಾ ಇದೀರ ನೀವು.
ಸರ್. ಇವಾಗ ಹೇಳಿದೆ ಡೈಲಾಗ್ ಅದು.
ಇದೇ ಡೈಲಾಗ್.
ಹ್ಞೂ ಹ್ಞೂ ಸರ್, ಇದು ಹೇಳಿದೆ ಡೈಲಾಗ್ ಇದು ಸರ್.
ಸರ್. ಸಿನಿಮಾ ನಿಮಗೆ ನೋಡಿದ್ರೆ ಇದು ಇದೆಯೋ ಇಲ್ವೋ ಅಂತ ನಿಮ್ಗೆ ಗೊತ್ತಾಗುತ್ತೆ.
ಅವ್ರು ಹೇಳ್ಕೊಟ್ಟಿದ್ರು, ಅಣ್ಣ ಈ ಥರ ನಾನು ಕೇಳ್ತೀನಿ ಆಡಿಷನ್ ಅಂತ ಬಂದಿರ್ತೀಯ, ಹೇಳ್ದಾಗ ನೀನು ಏನು ಡೈಲಾಗ್ ಹೇಳ್ತೀಯ? ನಾನು ಹೇಳಿದೆ ಪ್ರೊಡ್ಯೂಸರ್ ಕಡೆ ಅಮ್ಮ ದಯವಿಟ್ಟು ನೀವು ಡೈರೆಕ್ಟ್ರು ಬರೆಯೋದಿದೆ, ಇನ್ನು ಮುಂದಕ್ಕೆ ಹೇಳ್ಬೇಡ ಅಂತ ನಾನು ಹೇಳಿದ್ದೆ
ಓ, ಅವ್ರು ರಂಗಭೂಮಿ ಕಲಾವಿದರು, ಅವ್ರಿಗೆ ಆಡಿಷನ್ಗೆ ಹೋಗಿರ್ತೀರ, ಮೋಸ್ಟ್ಲಿ ಅಲ್ಲಿ ಕನೆಕ್ಟ್ ಆಗಿದೆ, ಸಿನಿಮಾದಲ್ಲೂ ಹಂಗಿದೆ.
ಅಷ್ಟೇ. ಹಂಗಾಯ್ತು ಸರ್.
ಸರಿ, ಅವ್ರ ಟಾಸ್ಕ್ ಆಯ್ತು. ನಿಮ್ಗೆ ಜ್ಞಾಪಕ
ಓಕೆ, ನನ್ಗೆ ಆ ಸೀನ್ ಇದಿಲ್ಲ. ಇನ್ನೊಂದು ಸೀನು ಟ್ರೈಲರಲ್ಲಿ ನೀವು ನೋಡಿರ್ತೀರ, ಫೋನ್ ಮಾಡ್ತಾ ಇರ್ತೀನಿ ಇವ್ರಿಗೆ.
ಎನಿ ಒನ್
ಅದೊಂದು ಸೀನಲ್ಲಿ ಹೀಗೆ ನನ್ನ ಫೋನ್ ಕಳೆದೋಗ್ಬಿಟ್ಟಿರುತ್ತೆ, ಅದ್ರ ಪರವಾಗಿ ಅದೇ ಫೋನ್ ಕಳೆದೋಗಿತ್ತಲ್ಲ ಸರ್, ಸ್ವಲ್ಪ ಕೊಡ್ಬೋದಾ, ನೀವು ರಿಪ್ಲೈ ಮಾಡಿ
ಅದೇ ಅದೇ ನೋಡ್ತಾ ಇನ್ನೂ ಉದ್ದು ಕೇಳ್ತೀರಾ ಅಂತ.
ಹಾಗೆ ಬೇಡ ಬೇಡ ಸಾಕು
ಹೇಳಿ
ಅವರು ಕಿಲಾಡಿ ಸರ್. ನೋಡಿ, ಫೋನಲ್ಲಿ ಹೆಂಗಿರು ರೆಗ್ಯುಲರಾಗಿ ಮಾತಾಡ್ತಿರಲ್ಲ, ಹೆಂಗಿರು ಇದೇ ತಾನೇ ಕೇಳೋದು. ಫೋನ್ ಕಳೆದವ್ರು ಏನು ಕೇಳ್ತಾರೆ? ಫೋನ್ ಕಳೆದೋಗಿದೆ ಯಾವಾಗ ಕೊಡ್ತೀಯಾ?
ಸರ್. ಅದು ಇಲ್ಲ ಸರ್, ಅದು ಟ್ರೈಲರಲ್ಲಿ
ಸ್ವಲ್ಪ ಸ್ಟ್ರಾಂಗ್ ಇಲ್ಲ
ಜಾಸ್ತಿ ಕೇಳಿ.
ಇದೆ, ಜನ ನೋಡಿದ್ರು ಇದಾಗತ್ತೆ ಅಂತ ಆ ಸೀನ್ ಅದು.
ಅಂದರೆ ನಮ್ಮ ಈ ಮೇಡಮ್ ಅವರು ಸ್ಟೋರಿ ಬಿಟ್ಕೊಡ್ಬಾರ್ದು ಅಂತ ಈ ಥರದ್ದೆಲ್ಲ ಮಾಡ್ತಾ ಇದ್ದಾರೆ. ನಮ್ಗೆ ಅರ್ಥ
ನಾ ಅದಕ್ಕೆ ಅಪ್ಪ ಆಡಿಷನ್ ಕೇಳಿದ್ದು ನಾನು ಸ್ಟೋರಿ ನನಗೇನು ಇಲ್ಲ
ಸರ್ ಆಡಿಷನಲ್ಲಿ ಸೀನ್ ಇದೆಯಲ್ಲ, ತುಂಬ ಪ್ರೀ ಕ್ಲೈಮ್ಯಾಕ್ಸಲ್ಲಿ ಬರೋ ಒಂದು ಮೇಯ್ನ್ ಸೀನು ಒಂದು.
ಇದು ಸುಳ್ಳು ಸರ್, ಇದು ನಾನು
ನೋಡಿ ಇವರು ಇದ್ಲಾಗ ಈ ಕಡೆ ಸಪೋರ್ಟು ಮಾಡಿ.
ಸರ್. ನೀವು ಈ ಕಡೆ ಏನ್ ಹೇಳ್ತಿದ್ರ ನೀವು?
ನಿಜ ನಿಜ ಸರ್, ನಿಜ. ಅದು it's a real pre ಕ್ಲೈಮ್ಯಾಕ್ಸಲ್ಲಿ ಬರೋ ಒಂದು ಇಂಪಾರ್ಟೆಂಟ್ ಸೀನ್ ಅದು. ಸೊ ಅದು ಒಂದು ಎಸ್ that ಈಗಲೇ ಹೇಳೋದ್ರಕ್ಕಿಂತ ಜನ ನೋಡಿದ್ರೆ ಚೆನ್ನಾಗಿರುತ್ತೆ. ಇನ್ನೊಂದು ನಿಜವಾಗ್ಲೂ ನನಗೆ ಸ್ವಲ್ಪ ಡೈಲಾಗ್ಸ್ ವೈಸ್ ಕನ್ಫ್ಯೂಷನ್ ಇದೆ ಖಂಡಿತ ಆ ಸೀನ್ ವಿಷಯ.
ಇಲ್ಲ, ತುಂಬ ಚೆನ್ನಾಗಿ ಆ್ಯಕ್ಟ್ ಮಾಡಿದ್ದಾರೆ.
ನೋಡಿ ಈಗ ಎಲ್ಲ ಹೇಳಾದ್ಮೇಲೆ ಇದು ಸ್ವಲ್ಪ ಇರಲಿ ಅಂತ.
ಇಲ್ಲ, ತುಂಬ ಚೆನ್ನಾಗಿ ಮಾಡಿದ್ದಾರೆ. ಯಾಕಂದರೆ ಒಂದು ರಂಗಭೂಮಿ ಕಲಾವಿದೆ ಥರ ಆ್ಯಕ್ಟ್ ಮಾಡಬೇಕು ಅಂತಂದರೆ ಎಲ್ಲರ ಕೈಲೂ ಆಗಲ್ಲ, ಕಷ್ಟ. ಸೊ ನಾವೊಂದಷ್ಟು ಒಂದು 20-25 ಹೀರೋಯಿನ್ ಆಡಿಷನ್ ಮಾಡಿದ್ಮೇಲೆ ನಮ್ಮ ಟೀಮವರು, ಡೈರೆಕ್ಟ್ರವರು ಮೇಡಮ್ನ ಸೆಲೆಕ್ಟ್ ಮಾಡಿದ್ದು ಆ್ಯಕ್ಚುಲಿ. ಸೊ ನೀವು ಆವಾಗಲೇ ಅರ್ಥ ಮಾಡ್ಕೋಬೇಕು ಅವ್ರ ಆಡಿಷನ್ ಹೆಂಗೆ ಕ್ಲಿಯರ್ ಮಾಡಿದ್ರು, ಕ್ಲಿಯರ್ ಮಾಡಿದ್ಮೇಲೆ ಸಿನಿಮಾದಲ್ಲಿ ಅವರು ಯಾವ ಥರ ಆ್ಯಕ್ಟ್ ಮಾಡಿರ್ಬೋದು ಅಂತ. ಅಂದರೆ ಸೀರಿಯಸ್ ನೋಟಾಗಿ ಹೇಳ್ತಾ ಇದ್ದೀನಿ ಅದು.
ನಂಬ್ತೀನಿ ನಾನು.
ಅಂದರೆ ಹೀರೋಕ್ಕಿಂತ ಇವ್ರದ್ದೇ ಶೇಡ್ಸ್ ಇರೋದು ಜಾಸ್ತಿ.
ಓ ಹೌದಾ?
ಅಂದರೆ ಹೀರೋಯಿನ್ ಆಗಿ ನಮ್ಮ ಜೊತೆ ಏನು ಆ್ಯಕ್ಟ್ ಮಾಡಿದ್ದಾರೆ, ಇವ್ರು ಪರ್ಸ್ನಲಾಗಿ ಏನೇನು ಇವರು ಸುತ್ತಮುತ್ತ ಏನು ನಡೆಯುತ್ತೆ ಕಥೆಯಲ್ಲಿ ಶೇಡ್ಸ್ಗಳು ಹೋಗ್ತಾ ಇರುತ್ತೆ. ಸೊ ಅದರಲ್ಲೆಲ್ಲ ಇವರು ತುಂಬ ಚೆನ್ನಾಗಿ ಆ್ಯಕ್ಟ್ ಮಾಡಿದ್ದಾರೆ.
ಇದಕ್ಕೆ ಮುಂಚೆ ಯಾವ್ದು ಏನಾದ್ರು ಮಾಡಿದ್ರು ಸರ್? ಹೇಗೆ?
ಇಲ್ಲ, ನಾನೇನು ಮಾಡಿಲ್ಲ sir.
Okay, ಇದೇ first cinema ಅಲ್ವಾ?
First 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 first
okay, ಒಳ್ಳೇದಾಗಲಿ ಫಸ್ಟ್ ಸಿನಿಮಾಗೆ ನಿಮಗೆ.
thank you sir, thank you, thank you.
So and ನಿಮಗೆ ಇಬ್ಬರಿಗೂ ಅಂದರೆ ಈಗ Kadeema ಟೈಟಲ್ ಇರೋದ್ರಿಂದ ಚಿಕ್ಕ ಹುಡುಗರಲ್ಲಿ ಚಿಕ್ಕ ವಯಸ್ಸಲ್ಲಿ ಕಳ್ತನಗಳೆಲ್ಲ ಮಾಡಿರೋದು ಕಾಮನ್ ಆಗಿದೆ. ಸೊ ಅದ್ರಲ್ಲಿ ಮೇಜರ್ ಇನ್ಸಿಡೆಂಟ್ ಕದ್ಬಿಟ್ಟು ಸಿಕ್ಕಾಪಟ್ಟು ಬೈಸ್ಕೊಂಡಿರೋ ಇನ್ಸಿಡೆಂಟ್ ಹೇಳ್ಬೇಕು.
ಸರ್ ನಂದೇನು ಪ್ರಾಬ್ಲಮ್ ಆಗುತ್ತೆ ಅಂದರೆ, ನಾನು ಆ ಥರ ಏನಾದ್ರು ಮಾಡಿದ್ರು ಅಥವಾ ಈ ಥರ ಕಾಪಿ ಸುಮ್ಮನೆ ಈ ಥರ ಟೆಸ್ಟಲ್ಲೆಲ್ಲ ಕಾಪಿ ಮಾಡ್ತಿದ್ರೆ ನನ್ನ ಫ್ರೆಂಡ್ಸ್ ನನ್ನ ತೊಗೋತಾನೆ ಇರಲಿಲ್ಲ. Because ನಾನೇ ಜಾಸ್ತಿ ಓವರ್ ಎಕ್ಸ್ಪ್ರೆಷನ್ ಕೊಟ್ಟು, ಯಾರೋ ಬಂದರು ಇನ್ವಿಜಿಲೇಟರ್ ಅಂದ್ಕೊಳ್ಳಿ, ನಾನು ಅದು ಮುಚ್ಚಿಟ್ಕೊಳ್ಳೋದು, ಇದು ಮಾಡೋದು, ಈ ಥರ ಓವರ್ ಆ್ಯಕ್ಟಿಂಗ್ ಮಾಡಿಬಿಡ್ತೀನಿ. It'll be seen on my face only. So ಹಾಗೆ ಮಾಡೋಕ್ಕೆ ಟ್ರೈಯೂ ಮಾಡೋಕ್ಕೆ ಹೋಗ್ತಿರ್ಲಿಲ್ಲ. Because ಮಾಡಿದ್ರು ಬೇಗ ನಾನು ಸಿಕ್ಕಾಕೊಳ್ಳೋದಲ್ಲದೆ ಸುತ್ತಮುತ್ತ ಇರೋರು ಸಿಕ್ಕಾಕೊಂಡ್ಬಿಡ್ತಾಯಿದ್ರು. ಸೊ ಅದೊಂದು ಸ್ಲೋ ಆಲ್ಮೋಸ್ಟ್ ಕ್ಲೋಸರ್ ಟು ಏನೋ ಈ ಥರ ಕಾಪಿ ರೈಟ್.
ಅದಕ್ಕೆ ನಿಮ್ಮ ತಂಟೆಗೆ ಯಾರು ಬರ್ತಾನೆ ಕಾಪಿ ಹೊಡೆಯೋದು ಬೇಡಪ್ಪ, ಸಿಗಾಕೊಳ್ಳೋದು ಬೇಡ ಅಂತ.
ಬೇಡವೇ ಬೇಡ, ನಾನು ಅವರು ಸಿಕ್ಕಾಕೊಂಡ್ಬಿಡ್ತಾರೆ.
ಮನೆಯಲ್ಲಿ ಏನೋ ಕದ್ದಿರೋದೇನೋ ಇಲ್ಲ, ಅಮ್ಮ ಹತ್ರ, ಅಪ್ಪ ಪಾಕೆಟಲ್ಲಿ, ಚಿಕ್ಕ ಹುಡುಗರಲ್ಲಿ ಮಾಡೇ ಇಲ್ವಾ ನೀವು?
ಇಲ್ಲ ಇಲ್ಲ, ಆ ಥರ
ಎಲ್ಲಾರು ಮಾಡಿರ್ತಾರಪ್ಪ ಆ ಥರ. ಏನ್ ಸರ್ ನೀವು ಮಾಡಿದ್ದೀರಾ
ಇಲ್ಲ ಸರ್, ಆ ಥರ ಮಾಡಿರುವಂಥದ್ದು ಯಾವುದು.
ಅಂದರೆ ನಮ್ಮ ಮನೇಲಿ ತಿಂಗ್ಳಿಗೊಂದ್ಸತಿ ಕಳ್ತನ ಆಗ್ತಿತ್ತು ಸರ್.
ಓ, ಅದು ಟೈಮ್ ಟೇಬಲ್.
ಹಾಂ, ಕರೆಕ್ಟಾಗಿ 30ನೇ ತಾರೀಕು ನಮ್ಮ ಅಪ್ಪಂಗೆ ಸ್ಯಾಲ್ರಿ ದಿನ.
30 ಸ್ಯಾಲ್ರಿ ದಿನ. ನೀವು ಇನ್ನೂ ನೆಕ್ಸ್ಟ್.
ಅವಾಗ ಹೆಂಗೆ ಅಂತಂದರೆ ಬರ್ತಾಯಿದ್ರು. ಅಂದರೆ ನಾನು ಹೇಳ್ತಾ ಇರೋದು ತುಂಬ ಹಳೇದು, ಈಗೆಲ್ಲ ಕಳ್ತನ ಮಾಡಲ್ಲ, ಒಳ್ಳೆಯವ್ ನಾನು.
ಅಲ್ಲ, ಚಿಕ್ಕ ಹುಡುಗರಲ್ಲಿ ಇವಾಗ ಬಿಡಿ.
ಹಾಂ, 30ನೇ ತಾರೀಕು ಕಳ್ತನ ಆಗ್ತಿತ್ತು. ಅದು ಫಿಕ್ಸು, ನಾನೇ ಅಂತಲೂ ಫಿಕ್ಸ್ ಆಗ್ತಿತ್ತು. ನಮ್ಮ ತಾಯಿ ಬಂದ್ಬಿಟ್ಟು ಅದು ಅವ್ರ ಮೇಲೆ ಹಾಕೊತಾಯಿದ್ರು, ನಾನೇ ಎತ್ಕೊಟ್ಟಿದ್ದು ಅಂತ ಫುಲ್ ಸಪೋರ್ಟ್.
ಓ
ಇಲ್ಲ ನಮ್ಮಪ್ಪ ಬಿಡ್ಬೇಕಾ, ಮೇಲಿಂದ ಹಿಂಗೆ ಬಿಡಿರೋರ್ನ
ಓ,
ಹಂಗೆ.
ಸೊ ಇವಾಗ ನೀವು ಫಿಲಮ್ ನೋಡ್ಬೇಕಾದ್ರೆ ಅವ್ರಿಗೆ ಮಜಾ ಇರುತ್ತೆ ಹಾಗಾದ್ರೆ.
ಓ
ಇಲ್ಲ, ಅಕಸ್ಮಾತ್ ಈ ಇಂಟರ್ವ್ಯೂ ನೀವು ಟ್ಯಾಗ್ ಮಾಡಾಕ್ತೀನಿ ಇದನ್ನ ಇವಾಗ ಗೊತ್ತಾಗುತ್ತೆ ಅವರ ನಿಮ್ಮ ಫಾದರ್ಗೆ.
ಏ ಗೊತ್ತು ಬಿಡಿ ಸರ್, ಅವ್ರಿಗೇನು ಗೊತ್ತಿಲ್ದಿರೋದೇ ನಾನು ಇಂಟು ಇವನೇ ಕದಿಯೋದಂತ ಗೊತ್ತು, ನಮ್ಮ ಅಮ್ಮನೇ ಸಪೋರ್ಟ್ ಮಾಡೋದು ಅಂತ ನಮ್ಮ ಅಪ್ಪಂಗೆ ಗೊತ್ತು.
ಗೊತ್ತು ಅವ್ರಿಗೆ, ಗೊತ್ತಿದ್ರು. ಓಕೆ,
ಅವೆಲ್ಲ ಒಟ್ನಲ್ಲಿ ಕದೀತಾ ಇದೆ ಸರ್ ನಮ್ಮ ಮನೇಲಿ.
ಸಖತ್ತಾಗಿ ಎಷ್ಟು ಹೆಮ್ಮೆಯಿಂದ ಹೇಳ್ತಾರೆ.
ಸಿನಿಮಾನೇ ಮಾಡಿದೀವಿ ಹೆಮ್ಮೆಯಿಂದ, ಇರೋ ವಿಷಯ ಏನು.
ಸಿನಿಮಾನೇ ಮಾಡಾಗಿದೆ, ಇನ್ನೇನು.
Kadeema ಅಂತ ಸಿನಿಮಾನೇ ಮಾಡಿದ್ದೀರಾ. Okay, and total over all experience ಹೇಗಿತ್ತಲ್ಲ, ಹೊಸ ಟೀಮು ಅಂಡ್ ಹರಸು ಸರ್ ಸಿನಿಮಾದಲ್ಲಿ ಆಕ್ಟ್ ಮಾಡಿದ್ದಾರೆ, ಸೀನಿಯರ್ ಬಗ್ಗೆ ತಗೊಂಡ್ರೆ.
ಅರಸು ಸರ್ ಹೇಳ್ಬೇಕು ಅಂತಂದರೆ, ಅಂದರೆ ನಮ್ಮ ಸಿನಿಮಾದಲ್ಲಿ ಹಿಂಗೆ ಹೆಂಗೆ ಎಲ್ಲ ಒಗ್ಗೂಡ್ಬಿಡ್ತು ಅಂತಂದರೆ, ಎಲ್ಲರೂ ಒಂದು 500-600 ಮೂವಿ ಮಾಡಿರೋರು ಇದ್ದಾರೆ ನಮ್ಮ ಸಿನಿಮಾದಲ್ಲಿ. ನಾನು ಹೊಸೊಬ್ಬ, ಅದೇ ನನ್ನ ಟಾಸ್ಕು.
500.
ಹೌದು, ನಮ್ಮ ಗಿರಿಜಮ್ಮ ತುಂಬ ಸಿನಿಮಾ ಮಾಡಿದ್ದಾರೆ, ನಮ್ಮ Shobhraj ಸರ್ ಅಂತೂ ಸಿಕ್ಕಾಪಟ್ಟೆ ಮಾಡಿದ್ದಾರೆ.
ಹೌದೌದು ಹೌದು ಹೌದು.
ಮುಖ್ಯಮಂತ್ರಿ ಚಂದ್ರು ಸರ್
ಮುಖ್ಯಮಂತ್ರಿ ಚಂದ್ರ ಸರ್ ಅವರು ಅಷ್ಟು ಮೂವಿ ಆ್ಯಕ್ಚುಲಿ ಕನ್ನಡದಲ್ಲಿ ಯಾರೂ ಮಾಡಿಲ್ಲ ಅಂತ ಅನ್ಕೋತೀನಿ, ಅಷ್ಟು ಮಾಡಿದ್ದಾರೆ ಅವರು. ಸೊ ಅವ್ರುಗಳ ಮಧ್ಯದಲ್ಲಿ ನಾವು ಚಿಕ್ಕೋರಾಗಿ ನಾವು ಆ್ಯಕ್ಟ್ ಮಾಡೋದು ಅದು ಬೈದ ವಿಚಾರ. ಅದು ಆ್ಯಕ್ಚುಲಿ ಎದುರು ಬೇಕು ಆ್ಯಕ್ಚುಲಿ. ಯಾಕಂತ ಅಷ್ಟು ದೊಡ್ಡ ಕಲಾವಿದರುಗಳ ಮಧ್ಯೆ ನಾವು ಹೋಗ್ಬಿಟ್ಟು ಏನೋ ಸಿನಿಮಾ ಮಾಡ್ತಾಯಿದ್ದೀವಿ ಅಂತ ಹೋದಾಗ ಅವರು ನಮಗೆ ಭಯ, ಅವ್ರಿಗೊಂಥರ ಸಂತೋಷ ಸರ್. ಈಗಿನ ಮಕ್ಳಿಗೂ ಒಂದು ಆಸಕ್ತಿ ಇಷ್ಟಿದೆಯಲ್ಲ, ಇಷ್ಟರ ಮಟ್ಟಿಗೆ ಸಿನಿಮಾ ಮಾಡ್ತಾರೆ, ಅವ್ರ ಸಪೋರ್ಟ್ ಆಗಿರಲಿ. ಈಗ ಮುಖ್ಯಮಂತ್ರಿ ಚಂದ್ರ ಸರ್, ಏ ಮಾಡಪ್ಪ, ಒಳ್ಳೇದಾಗ್ಲಪ್ಪ ಮಾಡಿ ಅಂದರೆ ಇವರೆಲ್ಲ ಲೆಜೆಂಡ್ಗಳಲ್ವಾ ಸರ್. ಹಂಗಾಗಿ ನಮ್ಮ ಅರಸು ಸರು ಅಷ್ಟೇ, ಅವರು 100 ಮೇಲೆ ಮೂವಿ ಮಾಡಿದ್ದಾರೆ, ಎಲ್ಲ ದೊಡ್ಡ ದೊಡ್ಡ ಆರ್ಟಿಸ್ಟ್ಗಳು ಮಾಡಿ. ಫ್ರೆಂಡ್ಸ್ ಅಂತಂದರೆ ಅವ್ರು ನಮ್ಮ ಜೊತೆ ಫ್ರೆಂಡಾಗೇ ಇದ್ದರು.
ಹಾಂ,
ಏನು ಭಯ್ಯ ಏನು ಹಂಗೆ ಹಿಂಗೆ, ಅದೇ ಬಾ ಗುರು ಹೋಗೋಣ ಅಲ್ಲಿ ಇಲ್ಲಿ, ಓಕೆ. ಅಂದರೆ ಶೂಟಿಂಗ್ ಮುಗಿಸ್ಕೊಂಡು ಹೊರಗಡೆನೂ ನಾವು ಅತಿಯಾಗಿ ಸಲಿಗೆಯಿಂದ ಫ್ರೆಂಡ್ಸ್ ಆಗಿಬಿಟ್ವಿ ನಾವು. ಸೊ ಎಲ್ಲರಿಗೂ ನಾನು thanks ಹೇಳ್ಬೇಕು ಅಷ್ಟೇ, ಇನ್ನೇನು, ಎಲ್ಲರೂ ತುಂಬ ಸಪೋರ್ಟ್ ಮಾಡೋರು.
ಈ ಫ್ರೆಂಡ್ಸ್ಗೆ ಹಂಗೆ ನೀವು ಬೈದಿರೋದಿಲ್ವಾ ಸಿನಿಮಾದಲ್ಲಿ ಸೀನ್ಗಳು?
ಒಂದು ಏನೋ ಇದೆ ಅನ್ಸತ್ತೆ.
ಅವ್ರು ಮರ್ತ್ಬಿಟ್ಟಿದ್ದಾರೆ ಸರ್, ತುಂಬ ಸಿನಿಮಾ ಮಾಡ್ತಾ ಇರ್ತಾರಲ್ಲ, ಸೊ ಹಂಗಾಗಿ ನಮ್ಮ ಸಿನಿಮಾದ ಅಷ್ಟೇ.
ನಾನು ಈ ಪಾಯಿಂಟ್ ಆದ್ಮೇಲಿಂದ ನಮ್ಮ ಸಿನಿಮಾ ಬಗ್ಗೆ ಏನು ಆನ್ಸರೇ ಮಾಡಕ್ ಹೋಗಲ್ಲ. Just I be careful only. ಇವ್ರು ಇಲ್ಲಾಂದ್ರೆ
ಬಟ್ ಏನೇ ಹೇಳಿ ಮೇಡಮ್, ನಿಮ್ದು ಭಾವತೀರ OTTಗೆ ಬಂದ್ಮೇಲೆ ಸಖತ್ ಸೌಂಡ್ ಮಾಡಿತ್ತು.
ಅದೇ ಸರ್, ಹೊಸ ತಂಡ ಆಗಿರೋದ್ರಿಂದ ಸ್ವಲ್ಪ ರೀಚ್ ಆಗೋಕೆ ಅವ್ರಿಗೂ ಮಾರ್ಕೆಟ್ ಅವ್ರಿಗೆ ಎಷ್ಟಾಗುತ್ತೋ ಅಷ್ಟು ಮಾಡಿದ್ರು.
ಹೌದು,
So word of ಮೌತಿಂದನೇ ತುಂಬ ಅಂದರೆ ಇಷ್ಟು ದಿವಸ ನಿಂತಿದೆ ಅದು.
ಹೌದು ನೋಡಿ, ಇವ್ರಿಗೆ ತುಂಬಾ ಎಕ್ಸ್ಪೆಕ್ಟೇಷನ್ ಇದೆ ನಿಮ್ಮ ಮೇಲೆ, ತುಂಬಾ ಬ್ಯುಸಿ ಆಗ್ಬಿಟ್ಟು ಮೇಲೆ ಎಲ್ಲ ಟಾಟಾ ಮಾಡ್ತೀರಾ ಅಂತ
ಇನ್ನು ನೆಕ್ಸ್ಟ್ ನೋಡಬೇಕಾದ್ರೆ ನೀವು ಹೇಳ್ದಾಗೆ OTT.
ಇಲ್ಲ ಸರ್, ಯಾಕಂದರೆ ನಾವು ಸುಮ್ಮನೆ ಅದು ತಮಾಷೆ ಮಾಡ್ತಾಯಿಲ್ಲ.
ಹೇಳ್ತವ್ರೆ.
ಅವ್ರು ನಿಜವಾಗ್ಲೂ ಅಂತ ಕಲಾವಿದೆ, ಅವರು ಬೆಳಿಬೇಕು ಚೆನ್ನಾಗಿ, ಒಳ್ಳೆ ಆರ್ಟಿಸ್ಟ್ ಅವರು. ನಮಗೆ ಖುಷಿ ಇದೆ.
ಅಂಡ್ ನನಗೆ ಪೋಸ್ಟರ್ ನೋಡಿದ ತಕ್ಷಣ ಯಾರು ನೆನಪಾದ್ರು ಗೊತ್ತಾ ಸರ್?
ನಮ್ಮ
ಸಡನ್ ಆಗಿ ವಿಕ್ರಮ್ ಸರ್ ನೆನಪಾಗ್ಬಿಟ್ಟು, ವಿಕ್ರಮ್ ರವಿಚಂದ್ರನ್ ಅವರ ಕರೆಕ್ಟಾಗಿ ನೋಡಿದೆ, ಸ್ವಲ್ಪ ಹಂಗೆ ಅನಿಸ್ತು.
ಓಕೆ,
ನಿಮ್ಗೆ ಅನಿಸ್ತಾ ಮೇಡಮ್? ಸ್ವಲ್ಪ ಸಡನ್ ಆಗಿ ಹಿಂಗೆ ನೋಡಿದ್ರೆ ವಿಕ್ರಮ್ ರವಿಚಂದ್ರನ್ ಥರ ಕಾಣಲ್ವಾ?
ಇಲ್ಲ, ಇವ್ರಿಗೆ ಒಂದು ಅಂದರೆ ಆ ಥರ ಅನ್ನಿಸ್ತಾ ಇಲ್ಲ, ಬೇರೆ ಒಂಥರ ಯುನೀಕಾಗಿ ಅನ್ನಿಸ್ತಾ.
ಅಲ್ಲ, ಒಂದ್ ಸ್ವಲ್ಪ ಕಣ್ಣಿಂಗ್ ಹೋದ್ರೆ ಹಂಗ ಅನ್ಸುತ್ತಪ್ಪ, ನಾನು ಪೂರ್ತಿ ಅಂತ ಹೇಳಿಲ್ಲ, ಆ ಸ್ಟೈಲ್ ಇದೆ ಅಂತ ಹೇಳಿಲ್ಲ. ನೋಡಿ ಅವರು ಒಪ್ಕೊಂಡ್ರು.
ನೀವು ಒಪ್ಸಿದ್ರಿ ಪಾಪ. ನಮ್ಮ ಹೀರೋಯಿನ್ ಆ ಥರ ಇದು ಮಾಡಲ್ಲ, ಬಟ್ ನೀವು ಹೇಳಿದ್ದು ನನ್ನ ಕಾಂಪ್ಲಿಮೆಂಟ್ ಸರ್. ರವಿಚಂದ್ರನ್ ಸರ್ ಮಗ ಅಂತರ ನಾವು ಒಂಚೂರು ಕಾಣ್ತೀವಿ ಅಂತಂದರೆ ನಾವು ಅವ್ರು ನಮಗೂ ಖುಷಿ ಇದೆ ಆ ವಿಚಾರದಲ್ಲಿ.
ಸ್ವಲ್ಪ ಸರ್ ಹಂಗಂತ ಅಲ್ಲ, ಅವ್ರವ್ರ ಸ್ಟೈಲ್ ಅವ್ರವ್ರಿಗೆ ಇರುತ್ತೆ.
ನೀವು ಕೇಳಿದ್ದಕ್ಕೆ ನಂಗೆ ತುಂಬ ಖುಷಿ ಇದೆ.
ಸ್ವಲ್ಪ ಹೇರ್ ಸ್ಟೈಲ್ ಎಲ್ಲ ಹಂಗೆ ಇದೆಯಲ್ಲ, ಸ್ವಲ್ಪ ಹಂಗ ಅನ್ನಿಸ್ತು.
ಹೌದು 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 ಸರ್. ಅಂದರೆ ಸತ್ಯ ಹೇಳ್ತೀನಿ, ನನ್ನ ಫ್ರೆಂಡ್ಸು ಕೆಲವರು ಹೇಳಿದ್ದಾರೆ ಈ ಮಾತು.
ಹೌದಾ?
ಹೌದು,
ನೋಡಿ ನೋಡಿ ಮೇಡಮ್, ನೀವು ನಂಬಲಿಲ್ಲ ಅವಾಗ, ಈಗ
ಓ ಹೌದು ಹೌದು ಸರ್.
ಇಲ್ಲ ಹೇಳಿದ್ದಾರೆ ಕೆಲವು.
ಇಲ್ಲ, ನಂಗೆ ಫಸ್ಟ್ ಗೊತ್ತಾಗಿಲ್ಲ ಕರೆಕ್ಟ್.
ಇವಾಗ ನಾನು ಫೈಟ್ ಮಾಡ್ಬೇಕಾದ್ರೆ ಆ್ಯಕ್ಷನ್ ಸೀಕ್ವೆನ್ಸ್ ನೋಡಿದಾಗ ಧ್ರುವ ಸರ್ನ ಇದು ಮಾಡ್ತೀಯ ನೀನು ಅಂತಲೂ ಹೇಳಿದ್ರು.
ಓಕೆ.
ನೋಡೋಕ್ಕೆ ರವಿ ಸರ್ ಮಗನ್ ಥರ, ಎರಡನೇ ಅವರು ವಿಕ್ರಮ್ ಸರ್ ಥರ ಕಾಣ್ತೀಯ ಅಂತಂದರು. ಅದೆಲ್ಲ ನನ್ನ ಕಾಂಪ್ಲಿಮೆಂಟೇ ಸರ್. ನಾನು ಏನೋ ಕಾಣ್ತೀನಲ್ಲ, ಏನೋ ಮಾಡಿದ್ದೀನಲ್ಲ ಅಂತ ಅನ್ಸುತ್ತೆ.
ಏನೋ ಕಾಣ್ತೀರಿ, ಏನೋ ಮಾಡಿ.
ಏನೋ ಅಬ್ಬಾ ನೀನೇನೋ ಬೇರೆ ಥರ ಕಾಣ್ತೀಯ ಅಂದರೆ ಅದೇನೋ ಒಂಥರ.
ಹೌದು,
ಒಂದು ಹೀರೋ ಹೆಸರು ಆಲ್ರೆಡಿ ದೊಡ್ಡ ದೊಡ್ಡ ಅವರೆಲ್ಲ ಸ್ಟಾರ್ಗಳೇ ಇವತ್ತಿಗೆ, ಅವ್ರ ಥರ ಕಾಣ್ತೀನಿ, ನಮ್ಮ ಕಾಂಪ್ಲಿಮೆಂಟ್ಸ್.
ಆಯ್ತು ಬಿಡಿ ಸರ್, ನೀವು ಅದಕ್ಕಿಂತ ಜಾಸ್ತಿನೇ ಬೇಡಿರಿ ಅಂತ ಹೇಳಿ.
ಎಲ್ಲ ನಿಮ್ಮ ಆಶೀರ್ವಾದ.
ಅಯ್ಯೋ ಸರ್, ಸೊ ಯಾಸ್, ಒಳ್ಳೇದಾಗ್ಲಿ ಸರ್ ನಿಮ್ಗೆ, madam ನಿಮಗೂ ಒಳ್ಳೇದಾಗ್ಲಿ.
Thank you thank you thank you.
Thank you sir, thank you.
So Kadeema cinema ಇನ್ನೇನು ಏಪ್ರಿಲ್ 18 ಈ ಮಂತ್ನೇ ಸೊ ರಿಲೀಸ್ ಆಗ್ತಾ ಇದೆ. ಸೊ ದಯವಿಟ್ಟು ಪ್ರೇಕ್ಷಕರಿಗೆ ನಿಮ್ಮ ಕಡೆಯಿಂದ ಒಂದು ಮಾತು ಹೇಳಿ
ಅಂದರೆ ಇದೇ 18ನೇ ತಾರೀಕು, ಏಪ್ರಿಲ್ 18ನೇ ತಾರೀಕು Kadeema ರಿಲೀಸ್ ಆಗ್ತಾ ಇದೆ. ದಯವಿಟ್ಟು ಎಲ್ಲ ಚಿತ್ರಮಂದಿರಕ್ಕೆ ಬಂದು ನೋಡಿ. ಮೇಡಮ್ ಅವ್ರು ತುಂಬ ಚೆನ್ನಾಗಿ ಆ್ಯಕ್ಟ್ ಮಾಡಿದ್ದಾರೆ, ಅವ್ರಿಗೋಸ್ಕರ ಒಂದಷ್ಟು ಜನ ಬನ್ನಿ. ನಾನೇನೋ ಒಂಚೂರು ಫೈಟ್ ಮಾಡಿದ್ದೀನಿ, ಅದಕ್ಕೆ ನನಗೊಂದು ಸ್ವಲ್ಪ ಬನ್ನಿ. ಟೀಮ್ ಅವರೆಲ್ಲ ಚೆನ್ನಾಗಿ ಕಷ್ಟಪಟ್ಟು ಕೆಲಸ ಮಾಡಿದ್ದಾರೆ, ಅವ್ರುಗಳಿಗೋಸ್ಕರ ಬನ್ನಿ. ಪ್ರೊಡ್ಯೂಸರ್ ಚೆನ್ನಾಗಿ ದುಡ್ಡು ಹಾಕಿದ್ದಾರೆ ಈ ಸಿನಿಮಾಗೆ, ಅವ್ರಿಗೋಸ್ಕರ ಬನ್ನಿ. ಆ್ಯಂಡ್ ನಿಮಗೋಸ್ಕರ, ನೀವು ಎಂಟರ್ಟೈನ್ಮೆಂಟ್ ತಗೊಳ್ಳೋಕ್ಕೋಸ್ಕರ ಖಂಡಿತ Kadeema ಸಿನಿಮಾ ನೋಡಬೇಕು.
ಮೇಡಮ್. ನೀವೇ.
ಚಂದು ಅವ್ರು ಹೇಳ್ದಾಗೆ ಏಪ್ರಿಲ್ 18ಗೆ Kadeema ನಿಮ್ಮ ಹತ್ತಿರದ ಚಿತ್ರಮಂದಿರಗಳಲ್ಲಿ ರಿಲೀಸ್ ಆಗ್ತಾ ಇದೆ. ಚಂದು ಅವರು ತುಂಬ ಚೆನ್ನಾಗಿ ಆ್ಯಕ್ಟ್ ಮಾಡಿದ್ದಾರೆ. ಫೈಟ್ ಸೀಕ್ವೆನ್ಸಸ್ ಎಲ್ಲ ತುಂಬ ಚೆನ್ನಾಗಿದೆ. ಅಷ್ಟೇ ಅಲ್ಲದೆ ಕಾಮಿಡಿ ಸೀಕ್ವೆನ್ಸಸ್ ಆಗಿರ್ಬೋದು, ಲವ್ ಸ್ಟೋರಿ ಆಗಿರ್ಬೋದು, ಓವರ್ ಆಲ್ ಒಂದು ಫುಲ್ ಫ್ಲೆಜೆಡ್ ಎಂಟರ್ಟೈನರ್ ನಿಮಗೆ ಖಂಡಿತ ಇಷ್ಟ ಆಗುತ್ತೆ. ಅಲ್ಲದೆ ನಮ್ಮ ಹೊಸ ತಂಡಕ್ಕೆ ನಿಮ್ಮ ಸಪೋರ್ಟ್ ತುಂಬ ಮುಖ್ಯ. ಹಾಗಾಗಿ ಥಿಯೇಟ್ರಿಗೆ ಬಂದು ನೋಡಿ, ನಿಮ್ಮ ಫ್ರೆಂಡ್ಸ್ ಮತ್ತು ನಿಮ್ಮ ಫ್ಯಾಮಿಲಿ ಜೊತೆ ಥಿಯೇಟ್ರಲ್ಲೇ ಸಿಗೋಣ.
Thank you thank you
Thank
Thank you.
thank you thank you thanks.
you, thank you so much. Thank you sir.